ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕುಡತಿನಿ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳು ಆದ ತೀರ್ಥ ಪ್ರಸಾದ್ ಅವರು ಸರ್ವಾಧಿಕಾರಿ ಅಂತೆ ನಡೆದುಕೊಳ್ತಾ ಇದ್ದಾರೆ. ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕುಡತಿನಿಯಲ್ಲಿ ನಡೆದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಖಾಲಿ ಕುರ್ಚಿಗೆ ಭಾಷಣವನ್ನ ಮಾಡಿದ್ದಾರೆ. ಸಂಘ ಸಂಸ್ಥೆಗಳಿಗೆ, ಊರಿನ ಮುಖಂಡರು, ಊರಿನ ಜನರಿಗೆ ಮಾಹಿತಿ ನೀಡಿಲ್ಲ. ಕುಡತಿನಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯಿತಿ ಸದಸ್ಯರಿಗೂ ಯಾವುದೇ ಕೂಡ ಪೂರ್ವಭಾವಿ ಸಭೆ ಕರೆದಿಲ್ಲ. ಜಾಥಾ ಬರೋ ಸಮಯದಲ್ಲಿ ಕನಿಷ್ಠ ಐದು ಕಲಾ ತಂಡಗಳು ಸಂಸ್ಕೃತಿಯ ಕಾರ್ಯಕ್ರಮ ಆಯೋಜನೆ ಮಾಡಿಲ್ಲ. ಶಾಲಾ ವಿದ್ಯಾರ್ಥಿಗಳು, ವಸತಿ ಶಾಲಾ ವಿದ್ಯಾರ್ಥಿಗಳಿಗೆ ಪ್ರಬಂಧ ಹಾಗೂ ಚರ್ಚಾ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಯಾವುದೇ ಬಹುಮಾನಗಳು ಕೂಡ ಪ್ರಶಸ್ತಿ ಪತ್ರವನ್ನ ನೀಡದೆ ನೀಡಿಲ್ಲ. ಶಾಲಾ ಕಾಲೇಜುಗಳು ಶಿಕ್ಷಕರಿಗೂ ಹಾಗೂ ಎಲ್ಲ ಶಾಲಾ ಅಂಗನವಾಡಿ ಕೇಂದ್ರ ಶಿಕ್ಷಕರು, ಸಹಾಯಕರು ಹಾಗೂ ಆರೋಗ್ಯ ಇಲಾಖೆಯ ಆಶಾ ಕಾರ್ಯಕರ್ತರಿಗೆ ಸಂವಿಧಾನ ಜಾಗೃತಿ ಜಾಥಾಗೆ ಪಾಲ್ಗೊಳ್ಳುವಂತೆ ಯಾವುದೇ ಮಾಹಿತಿ ನೀಡಿಲ್ಲ. ಇದು ಭಾರತದ ಸಂವಿಧಾನಕ್ಕೆ ಹಾಗೂ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುತ್ತಾರೆ. ಕರ್ನಾಟಕ ಸರ್ಕಾರದ ನಿಯಮಗಳು ಪಾಲಿಸದೆ ತನ್ನದೇ ಸರ್ವಾಧಿಕಾರದಲ್ಲಿ ಮೆರೆದಿರುವ ಕುಡತಿನಿ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳು ಈ ಕೂಡಲೇ ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ಳಬೇಕು. ದಲಿತ ಪರ ಒಕ್ಕೂಟಗಳು ಹಾಗೂ ಪ್ರಗತಿಪರ ಚಿಂತಕರು, ಕರ್ನಾಟಕ ರಕ್ಷಣಾ ವೇದಿಕೆ, ರೈತಪರ ಸಂಘಟನೆಗಳು.
ನಾನು ಒಂದು ಸಾವಿರ ಜನ ಇರ್ತಾರೆ ಅನ್ಕೊಂಡಿದ್ದೆ ನಾನು. ಹಾಕಿರುವಂತ ಇನ್ನೂರು ಚೇರ್ಗಳು ಖಾಲಿ ಇದೆ ಅಂದ್ರೆ ಖುಷಿ ಜಾಸ್ತಿ ಆಗಿರುತ್ತೆ, ಸ್ವತಂತ್ರ ಜಾಸ್ತಿ ಆಗಿರುತ್ತೆ, ಸಂವಿಧಾನ.
ಮುಖಾಂತರ ಇದು ಈ ಈ ಸಭಾಂಗಣ ಏನಕ್ಕೆ ಚೂಸ್ ಮಾಡಿದೆ ಅಂದ್ರೆ, ಇಲ್ಲಿ ಸರ್ವ ಮಕ್ಕಳ ಮುಖಾಂತರನೇ ನಾವು ಸಂವಿಧಾನವನ್ನ ಒಂದು ಪ್ರತಿಯೊಬ್ಬರು ನಾಗರಿಕರು ತಲುಪಿಸ್ಬೇಕು ಅಂತ ಹೇಳಿ ಈ ಸಭೆಯನ್ನ ಅರೇಂಜ್ ಮಾಡಿದೆ. ಅದೇ ರೀತಿ ಇಲ್ಲಿ ಸಾರ್ವಜನಿಕರು ಪಾಲ್ಗೊಳ್ಳಿಲ್ಲ, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ.
ತೀರ್ಥ ಪ್ರಸಾದ್ ಅವರನ್ನ ಕೂಡಲೇ ಅಮಾನತು ಮಾಡಿ ಅವರನ್ನ ಅಮಾನತು ಮಾಡಬೇಕಾಗಿ ಅಂತೇಳಿ ನಾವು ಒಂದು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಅದ್ರ ಉದ್ದೇಶ ಇಷ್ಟೇ, ಮಾನ್ಯ ಮಾಧ್ಯಮ ಮಿತ್ರರು ಕುಡತಿನಿ ಪಟ್ಟಣ ಕುಡತಿನಿ ಪಟ್ಟಣ ಪಂಚಾಯತ್ ಚೀಫ್ ಆಫೀಸರ್ ಅವರನ್ನು ಅಮಾನತು ಮಾಡುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕುಡತಿನಿ ಪಟ್ಟಣದ ಸಾರ್ವಜನಿಕರು, ಊರಿನ ಮುಖಂಡರು, ವಿವಿಧ ಸಂಘಟನೆಯ ಸಂಘ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೆಂದರೆ, ದಿನಾಂಕ ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕುಡತಿನಿ ಪಟ್ಟಣದಲ್ಲಿ ಕರ್ನಾಟಕ ಸರ್ಕಾರ ಆಯೋಜಿಸಿರುವ ಸಂವಿಧಾನ ಜಾಗೃತಿ ಜಾಥಾ ಎನ್ನುವ ಕಾರ್ಯಕ್ರಮವನ್ನು ಮಾಡಲು ರೂಪಿಸಿರುವ ಯಾವುದೇ ನಿಯಮಗಳನ್ನು ಪಾಲಿಸದೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೂ ಮತ್ತು ಈ ದೇಶದ ಸರ್ವರಿಗೂ ಪ್ರಿಯವಾದ ಸಂವಿಧಾನಕ್ಕೆ ಅಪಮಾನವೆಸಗಿರುವ ಸರ್ಕಾರದ ನೀತಿ ನಿಯಮಗಳನ್ನು ಊರಿನ ಯಾವುದೇ ಸಾರ್ವಜನಿಕರಿಗೆ, ಊರಿನ ಮುಖಂಡರಿಗೆ, ಯಾವುದೇ ದಲಿತಪರ ಸಂಘಟನೆಗಳ ಒಕ್ಕೂಟಕ್ಕೆ ಮತ್ತು ಪ್ರಗತಿಪರ ಸಂಘ ಸಂಘಟನೆಗಳಿಗೆ ಹಾಗೂ ರೈತಪರ ಸಂಘಟನೆಗಳಿಗೆ ಹಾಗೂ ಇನ್ನಿತರೆ ಯಾವುದೇ ಸಂಘಟನೆಗಳಿಗೆ ಮಾಹಿತಿ ನೀಡದೆ, ಸೌಜನ್ಯಕ್ಕಾದರೂ ಒಂದು ಪೂರ್ವಭಾವಿ ಸಭೆ ಕರೆಯದೆ, ಕಾರ್ಯಕ್ರಮದಲ್ಲಿ ಜನರಿಲ್ಲದೆ ಖಾಲಿ ಕುರ್ಚಿಗಳಿಗೆ ಇರುವಂತೆ ಮಾಡಿ ಅಪಮಾನಿಸಿದ್ದಾರೆ. ಹಾಗಾಗಿ ಇದು ದೇಶದ ಸಂವಿಧಾನಕ್ಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿರುವ ಅಪಮಾನವಾಗಿದೆ. ಹಾಗಾಗಿ ಕುಡತಿನಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳ ಅವರನ್ನು ಈ ಕೂಡಲೇ ಅಮಾನತು ಮಾಡಬೇಕು ಎಂದು ದಲಿತ ಪರ ಸಂಘಟನೆಗಳ ಒಕ್ಕೂಟ ಪರವಾಗಿ ಮನವಿ ಮಾಡುತ್ತಿದ್ದೇವೆ. ಅವರನ್ನು ಅಮಾನತು ಮಾಡದೆ ಹೋದರೆ ನಾವು ಈ ಹೋರಾಟವನ್ನು ಇನ್ನಷ್ಟು ತೀವ್ರವಾಗಿ ಹೋರಾಟಕ್ಕೆ ಹೆಜ್ಜೆ ಹಾಕುತ್ತೇವೆ ಎಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಈ ಒಂದು ಮನವಿಯನ್ನು ನಾವು ನೇರವಾಗಿ ಮತ್ತು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರ ಸರ್ಕಾರ ಗಮನಕ್ಕೆ ತರ ಬಯಸು ಬಯಸುತ್ತೇವೆ. ಇದು ಕೆಲವೊಂದು ಮಾನ್ಯ ತಹಸೀಲ್ದಾರ್ ಅವರ ಗಮನಕ್ಕೆ ತಂದಿದ್ವಿ ನಾವು ಬೆಳಿಗ್ಗೆ. ನಮ್ಮ ನಮ್ಮ ಸಂಘಟನೆ ಕಾರ್ಯಕರ್ತರು, ನಮ್ಮ ಹಿತೈಷಿಗಳು ತಹಸೀಲ್ದಾರರಿಗೆ ಆ ದೂರವಾಣಿ ಕರೆ ಮುಖಾಂತರ ಮಾತಾಡಿದ್ರೆ ಯಾವ ಸಂಘ ಸಮ ಸಂಘ ಸಂಸ್ಥೆಗಳಿಗೆ ಹೇಳ್ಬೇಕಾದಂತ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ, ಆದರೆ ಅವಶ್ಯಕತೆ ಇಲ್ಲದವರು ಸುಮಾರು ಒಂದು ಹತ್ತು ಹದಿನೈದು ಕಾರ್ಯಕ್ರಮ ರೂಲ್ಸ್ನ, ಈಗ ಅಂಗನವಾಡಿ ಕಾರ್ಯಕರ್ತರ ಇರ್ಬೋದು, ಇನ್ನೊಂದಿರ್ಬೋದು ಇನ್ನೊಂದಿರ್ಬೋದು, ಎಲ್ಲ ಒಂದು ನಿಯಮಗಳನ್ನು ಒಂದು ಒಂದು ಪಟ್ಟಿ ಮಾಡಿದೆ, ಸರ್ಕಾರನೇ ಪಟ್ಟಿ ಮಾಡಿಕೊಟ್ಟಿದೆ. ಆ ಪಟ್ಟಿಗಳನ್ನ ನಮ್ಮ ಸ್ನೇಹಿತರು ಅದರ ರೂಪುರೇಷೆಗಳ ಬಗ್ಗೆ ವಿವರವಾಗಿ ಹೇಳ್ತಾರೆ. ಅದರ ಬಗ್ಗೆ ತಾವು ಗಮನ ಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದ.
ಹ್ಞೂ ಮಲ್ಲೇಪುರ ನೀವು ಹೇಳು ಮಲ್ಲೇಪುರ.
ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಅದು ಆ ಘೋಷ ವಾಕ್ಯದಲ್ಲಿ ಕರ್ನಾಟಕದಾದ್ಯಂತ ಸಂಚರಿಸಿದೆ. ಆದರೆ ಕುಡತಿನಿ ಪಟ್ಟಣಕ್ಕೆ ಬಂದಲ್ಲಿ ಬಂದ ಬಂದಾಗ ಆ ವಿಚಾರದಲ್ಲಿ ಈ ಪಟ್ಟಣ ಪಂಚಾಯತಿಯ ಮುಖ್ಯ ಅಧಿಕಾರಿ ತೀರ್ಥಪ್ರಸಾದ್ ಅವರು ಸಂಘ ಸಂಸ್ಥೆಗಳನ್ನು ಸಂಪರ್ಕಿಸದೆ ಅಥವಾ ಜನಪ್ರತಿನಿಧಿಗಳನ್ನು ಸರಿಯಾದ ಮಾರ್ಗ ಮಾರ್ಗದರ್ಶನ ಅವರಿಂದ ಪಡ್ಕೊಳ್ಳದೆ ಕೇವಲ ಖಾಲಿ ಕುರ್ಚಿ, ಕೇವಲ ಬೆರಳೆಣಿಕೆ ಜನರಷ್ಟೇ. ಅಲ್ಲಿ ಅಲ್ಲಿ ಒಂದು ಹತ್ತು ಮಂದಿ ಏನದೇ ಇಷ್ಟಪಟ್ಟವರು ದಲಿತ ಸಂಘಟನೆಗಳು ಹೋಗಿದ್ದಾರೆ ಅಂತ ಬಿಟ್ರೆ ಅವ್ರು ಅವರಿಂದ ಆಹ್ವಾನಿತರು ಯಾರಿದ್ದಿಲ್ಲ. ಇದೇನಿದೆ ಇವತ್ತು ಇದು ಕನಿಷ್ಠ ಐದು ಕಲಾ ತಂಡಗಳು ಇರಬೇಕು. ಈ ಕಲಾ ತಂಡಗಳಿರಲಿ, ಅವ್ರಿಗೆ ಅವ್ರಿಗೆ ಇನ್ಫಾರ್ಮೇಶನ್ ಇಲ್ಲ. ಅದು ಕಲಾ ತಂಡಗಳು ಕರೆಸಿವಿ, ನಮ್ಮ ಜೋಬಿಂದ ದುಡ್ಡು ಹಾಕಿದ್ದ, ಅವ್ರೇನ್ ಅಗತ್ಯ ಇದ್ದಿಲ್ಲ ಅವ್ರಿಗೆ ಜೋಬಿಂದ ಹಾಕುವಂಥದ್ದು. ಇದೇನು ಸರ್ಕಾರದ ನಿಯಮ ನಿಯಮಾವಳಿಯಿಂದ ಅದಕ್ಕೆ ಅನುದಾನ ಇದೆ. ಆ ಅನುದಾನ ಬಳಸಿಕೊಂಡು ಈ ಸ್ಥಳೀಯವಾಗಿ ನಮ್ಮ ನಮ್ಮದೇ ಸಹೋದರ ಜಾತಿ ಬುಡ್ಗ ಜಂಗಮದವರು ಇದ್ದಾರೆ, ಅವರನ್ನು ಇನ್ವೈಟ್ ಮಾಡಿದ್ರು, ಅವ್ರು ಫ್ರೀಯಾಗಿ ಮಾಡಿದ್ರು. ಈ ದುಡ್ಡು ಕೊಡುವ ಅವಶ್ಯಕತೆ ಏನಿತ್ತು?
ಇವತ್ತಿಗೂ ಚರ್ಚಾ ಪ್ರಬಂಧದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಇವತ್ತಿನವರೆಗೆ ಅದು ಪುರಸ್ಕಾರ ನಡೆದಿಲ್ಲ. ನಿನ್ನೆ ಅದೇ ಒಂದು ಹೂ ಕೊಟ್ಟು ಅವ್ರು ಬೀಳ್ಕೊಡುಗೆ ಮಾಡಿಕೊಟ್ಟಿದ್ದು ಅಷ್ಟೇ. ಈಗೇನಲ್ಲಿ ಮೆರವಣಿಗೆ ಮುಖಾಂತರ ಅಲ್ಲಿ ಅಲ್ಲಿ ಏನಂದ್ರೆ ಜನ್ ಬಂದು ಜನರು ಬಾವುಟ ಹಿಡ್ಕೊಂಡು ಬಂದ್ರೆ ಅದು ಅದು ಸ್ವಯಂ ಪ್ರೇರಿತವಾಗಿ ಬಂದಿರೋ ಜನ. ಈ ಮುಖ್ಯ ಇದೇ ಚುನಾವಣಾ ಈ ಅಧಿಕಾರಿ ಏನಿಲ್ಲ, ಅಧಿಕಾರಿಯಿಂದ ಆಹ್ವಾನಿತರಾಗಿ ಬಂದಿಲ್ಲ. ಆ ಕಾರಣ ಇದು ಮುಖ್ಯ ಮುಖ್ಯಾಧಿಕಾರಿಗಳನ್ನ ಅಮಾನತು ಮಾಡಬೇಕು.
ಜಾಗೃತ ಜಾಥಾ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ರೂಪುರೇಷೆಗಳು ಇರಬೇಕು ಅನ್ನೋದು ಇದು ಗೈಡ್ಲೈನ್ಸ್, ಇಲ್ಲಿದೆ ಗೈಡ್ಲೈನ್ಸ್. ಆ ಕಾರ್ಯಕ್ರಮ ಹೆಂಗ್ ನಡೆಸಬೇಕನ್ನೋದಕ್ಕೆ ಗೈಡ್ಲೈನ್ಸ್ ಇದೆ, ಸರ್ಕಾರನೇ ಕೊಟ್ಟಿರೋದು, ನಾವು ಕೊಟ್ಟಿರೋದಲ್ಲ, ನಾವು ಏನ ಯಾವುದೇ ರೀತಿಯಾದಂತಹ ಹಸ್ತಕ್ಷೇಪ ಮಾಡಿರೋದು ಅಲ್ಲ. ಈ ಗೈಡ್ಲೈನ್ಸ್ ಪ್ರಕಾರನೇ ಕುಡತಿನಿ ಪಟ್ಟಣ ಪಂಚಾಯತಿಯ ಚೀಫ್ ಆಫೀಸರ್ ಆ ಕಾರ್ಯಕ್ರಮವನ್ನ ನಿರ್ವಹಿಸಲಿಕ್ಕೆ ಮುಖ್ಯ ಪಾತ್ರಧಾರಿಯಾಗಿ ಇಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಬೇಕಾಗಿತ್ತು. ಆದ್ರೆ ಇಲ್ಲಿ ಕುಡತಿನಿ ಪಟ್ಟಣ ಪಂಚಾಯತಿಯ ಯಾವುದೇ ಒಬ್ಬ ಪ್ರಗತಿಪರ ಸಂಘಟನೆಗಳಾಗಿರಲಿ, ದಲಿತ ಪರ ಒಕ್ಕೂಟಗಳಿಗಾಗಿರಲಿ, ಜನಪರ ಸಂಘಟನೆಗಳಿಗಾಗಿರಲಿ, ಯುವಕರಿಗಾಗಿರಲಿ, ಮತ್ತೆ ಈ ಕುಡತಿನಿ ಪಟ್ಟಣ ವ್ಯಾಪ್ತಿಯಲ್ಲಿ ಬರುವಂತಹ ವಿವಿಧ ಸರ್ಕಾರಿ ಇಲಾಖೆಯ ಅಧಿಕಾರಿಗಳಿಗಾಗಿರಲಿ, ಅಲ್ಲಿ ಕೆಲಸ ಮಾಡ್ತಿರುವಂತಹ ಸೇವಾ ವರ್ಗಕ್ಕಾಗಿರಲಿ, ಮತ್ತೆ ಈ ಗೈಡ್ಲೈನ್ಸ್ ಅಲ್ಲೇ ಇರುವಂತೆ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂತಹ ಮಕ್ಕಳಿಗೆ ಕಲಿಕಾ ಪೂರಕವಾಗಿ ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಸಂವಿಧಾನ ಈ ಬಗ್ಗೆ ಜಾಗೃತಿಗೊಳಿಸುವಂತಹ ಪ್ರಬಂಧಗಳು, ಚಿತ್ರಕಲೆಗಳು, ಆಮೇಲೆ ಏನು ಭಾಷಣಗಳನ್ನ ನೆರವೇರಿಸಿ ಅವರನ್ನ ಪ್ರೈಸ್ ಕೊಡೋದ್ರ ಮೂಲಕ ಆಯ್ಕೆ ಮಾಡ್ಕೊಂಡು ಬಂದು ಈ ಒಂದು ಕಾರ್ಯಕ್ರಮ ಮಾಡಿ ಪ್ರೈಸ್ ಕೊಡ್ಬೇಕಂತ ಕೂಡ ಆದೇಶ ಇದೆ. ಸಂಘ ಸಂಘಟನೆಯವರನ್ನ ಗುರುತಿಸಿ ಅವರಿಗೆಲ್ಲ ಇನ್ಫಾರ್ಮೇಶನ್ ಮಾಡಿ ಅವ್ರ ಮೂಲಕ ಒಂದಷ್ಟು ಅಂಬೇಡ್ಕರ್ ಮತ್ತೆ ಸಂವಿಧಾನದ ವಿಚಾರಗಳನ್ನು ಹೇಳಲಿಕ್ಕಾಗಿ ಒಂದಷ್ಟು ವಿಚಾರವಾದಿಗಳನ್ನು ಕರೆಸಿ ವೇದಿಕೆಯಲ್ಲಿ ಮಾತಾಡಿಸಬೇಕು ಅಂತ ಗೈಡೆನ್ಸ್ ಇದೆ. ಅದನ್ನು ಮಾಡಲಿಲ್ಲ. ಸಂಘ ಸಂಘಟನೆಯವರಿಗೆ ಇನ್ಫಾರ್ಮೇಶನ್ ಮಾಡಿ ಅವರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕನ್ನುವ ಸರ್ಕಾರದ ನಿಯಮವನ್ನ ಕಂಪ್ಲೀಟ್ಲಿ ಉಲ್ಲಂಘನೆ ಮಾಡಿ ಭಾರತ ದೇಶದ ಸಂವಿಧಾನ ಶಿಲ್ಪಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ಸಂವಿಧಾನಕ್ಕೆ ಮಾಡಿರುವಂತಹ ಅಪಮಾನ ಅನ್ನೋದ್ರಲ್ಲಿ ಬೇರೆ ಯಾವುದೇ ಅನುಮಾನ ಇಲ್ಲ ಇಲ್ಲಿ. ಯಾಕಂದ್ರೆ ಕಂಪ್ಲೀಟ್ ಆಗಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ. ಹಾಗಾಗಿ ಈ ಕೂಡ ಕುಡತಿನಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ನಾವುಗಳೆಲ್ಲರೂ ಕೂಡ ಮಾಧ್ಯಮ ಮಿತ್ರ ಸಹೋದರರ ಮೂಲಕ ನಾವು ಮನವಿ ಮಾಡೋದಿಷ್ಟೇ, ಇಂತಹ ಬೇಜವಾಬ್ದಾರಿ ಕೆಲಸ ಮಾಡುವಂತಹ ಚೀಫ್ ಆಫೀಸರ್ ಏನಿದಾರಲ್ಲ, ಇವರು ಕರ್ತವ್ಯ ಮಾಡಲಿಕ್ಕೆ ಅನರ್ಹರು. ಇವರ ವಿರುದ್ಧ ನಮ್ಮ ಆರೋಪ ಇಲ್ಲಿ ಸಾಕ್ಷಿ ಸಮೇತವಾಗಿ ಅಲ್ಲಿ ನಿನ್ನೆ ನಡೆದಂತ ಕಾರ್ಯಕ್ರಮದಲ್ಲಿ ಖಾಲಿ ಕುರ್ಚಿಗಳ ಸಮೇತವಾಗಿರುವಂತಹ ವಿಡಿಯೋಗಳು, ಫೋಟೋಗಳು ನಮ್ಮ ಕಡೆಗೆ ಇದೆ. ಅದನ್ನ ನಾವು ಸಮಸ್ಯೆಯ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಮತ್ತೆ ಇದರ ಉಸ್ತುವಾರಿಯನ್ನು ಒಪ್ಪಿಕೊಂಡಿರುವಂತಹ ಜವಾಬ್ದಾರಿಯುತ ಅಧಿಕಾರಿಗಳಿಗೆ ಮತ್ತೆ ಈ ಭಾಗದ ಎಂ ಎಲ್ ಎಗಳು ಮತ್ತೆ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೂ ಕೂಡ ಈ ಮೂಲಕ ನಾವು ಮನವಿ ಮಾಡೋದಿಷ್ಟೇ, ಇಂಥ ಬೇಜವಾಬ್ದಾರಿ ಅಪಮಾನ ಮಾಡುವಂತ ಕೆಲಸ ಮಾಡುವ ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ಕೈಗೊಂಡು ಇವರನ್ನ ಅಮಾನತು ಮಾಡದಿದ್ದರೆ ಮುಂದೆ ಇಂತಹ ನೂರು ಹೋರಾಟಗಳನ್ನ ಮತ್ತೆ ತಾವು ಈ ಸಂಘ ಸಂಘಟನೆಗಳ ಮೂಲಕ ಹಮ್ಮಿಕೊಳ್ಳುವಂತ ಕಾರ್ಯಕ್ರಮಗಳನ್ನ ನೀವು ನೋಡ್ಬೇಕಾಗುತ್ತೆ ಅನ್ನೋದು ನಾವು ಪತ್ರಿಕೆ ಮೂಲಕ ಹೇಳ್ತಾ ಇದ್ದೀವಿ. ಜೊತೆಯಲ್ಲಿ ಇದು ಮತ್ತೆ ರಿಪೀಟ್ ಆಗಬಾರ್ದು.